ನಮಸ್ಕಾರ ನಿನ್ನೆ ಪರಂಪೂಜ್ಯರಾದಂಥ ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಯವರನ್ನು ವಿಜಯಪುರ ಜಿಲ್ಲೆಗೆ ಎರಡು ತಿಂಗಳು ನಿರ್ಬಂಧನೆಯನ್ನು ಹೇರಿದ್ದಾರೆ ಪ್ರವೇಶ ನಿಷೇಧವನ್ನು ಮಾಡಿದ್ದಾರೆ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅತಿಯಾದಂಥ ವರ್ತನೆಯನ್ನು ಮಾಡ್ತಾ ಇದೆ ಕನೇರಿ ಪೂಜ್ಯ ಕನೇ ಕನೇರಿ ಮಠದ ಸ್ವಾಮೀಜಿಯವರ ಕಾರ್ಯ ಅಗಾಧವಾದಂಥ ಆದರ್ಶವಾದಂಥ ಧರ್ಮಕ್ಕೆ ಸತ್ಯಕ್ಕೆ ಜನರಿಗೆ ರೈತರಿಗೆ ಪೂರಕವಾದಂಥ ಕಾರ್ಯವನ್ನು ಮಾಡ್ತಾ ಇರುವಂಥ ಇವತ್ತು ವ್ಯಕ್ತಿಗೆ ನೀವು ನಿರ್ಬಂಧನೆ ಹೇರ್ತೀರಿ ಅಂತಂದರೆ ನಿಮ್ಮಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾವು ಇಂಥ ಇವತ್ತು ಈ ಮಟ್ಟಕ್ಕೆ ನೀವು ಇಳುದ್ರಿ ಒಬ್ಬ ಪೂಜ್ಯ ಸ್ವಾಮೀಜಿಯವರ ನಿರ್ಬಂಧನೆ ಮಾಡುವಷ್ಟು ಧೈರ್ಯ ಮಾಡುವಷ್ಟು ಸೊಕ್ಕು ಮಾಡುವಷ್ಟು ನಿಮ್ಮಲ್ಲಿ ಈ ಅಜ್ಞಾನ ಬಂದಿದ್ದು ಇದು ಇಡೀ ಜನಮಾನಸವನ್ನು ಮರೆಯಲಾರದ ಅಕ್ಷಮ್ಯ ಅಪರಾಧವನ್ನು ಮಾಡಿದಿರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಸೊ ಈ ವರ್ತನೆ ದುರ್ವರ್ತನೆ ಸೊಕ್ಕಿನ ದುರ್ವರ್ತನೆ ಅಧಿಕಾರದ ಅಹಂಕಾರದ ವರ್ತನೆ ಇದು ಸೊ ಇವತ್ತು ಆ ಪೂಜ್ಯ ಸ್ವಾಮೀಜಿಯವರು ಹೌದು ನಾಲ್ಕು ಏನೋ ಮಾತಾಡಿರ್ಬೋದು ಏನು ಏನು ತಪ್ಪ್ರಿ ಇವತ್ತು ಸಮಾಜವನ್ನು ಒಡಿತಾ ಇದ್ರಿ ನೀವು ಹಿಂದೂಗಳನ್ನು ಒಗ್ಗೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇರುವಂತಹ ಪರ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಸಿಟ್ಟು ಬರದೆ ಇನ್ನೇನು ಮಾಡಬೇಕು ಏನು ನಿಮಗೆ ಹೂ ಹೂವಿನ ಹಾಸಿಗೆ ಹಾಕ್ಬೇಕಾ ಹೌದು ಬೈದಿದ್ದಾರೆ ಏನು ತಪ್ಪು ಮಾಡಿದ್ದಾರೆ ಯಾರೋ ಏನೋ ಹೇಳಿದ್ದಾರೆ ಪ್ರತಿಭಟನೆ ಮಾಡ್ತಾರೆ ಅಂತ ತಕ್ಷಣವೇ ಒಬ್ಬ ಪೂಜ್ಯ ಸ್ವಾಮೀಜಿಯವರ ನಿರ್ಬಂಧನೆ ಮಾಡ್ತಾರೆ ನೀವು ನಾಳೆ ಇದೇ ಇದೇ ಅಧಿಕಾರದ ದಾಹದಿಂದ ಇನ್ನೇನೇ ನಾವು ಅಂತ ಅನ್ನುವಂಥದ್ದು ಇಡೀ ದೇ ಇಡೀ ಕರ್ನಾಟಕದಲ್ಲಿ ಎಲ್ಲರಿಗೂ ಒಂಥರ ವಿಚಿತ್ರವಾದಂತಹ ರೋಷ ಬರ್ತಾ ಇದೆ ಸಿಟ್ಟು ಬರ್ತಾ ಇದೆ ನೋವಾಗಿದೆ ಸೊ ಇಂಥ ಸಂದರ್ಭದಲ್ಲಿ ಇವತ್ತು ಪೂಜ್ಯ ಸ್ವಾಮೀಜಿಯವರ ನೀವು ಮಾಡಿದಂಥ ಈ ಅಪಮಾನ ಅವಮಾನವನ್ನ ವಾಪಸ್ ತಗೊಳ್ಬೇಕು ಬಹಿರಂಗ ಕ್ಷಮೆ ಕೇಳಬೇಕು ನಾನು ವಿಶೇಷವಾಗಿ ಅಲ್ಲಿ ವಿಜಯಪುರ ಜಿಲ್ಲೆಯ ಮಂತ್ರಿಗಳಾದಂಥ ಅವರು ಅವರಿಗೆ ನಾನು ಹೇಳ್ತಾ ಇದ್ದೀನಿ ನಿಮ್ಮ ನಿಮ್ಮ ಈ ಈ ಕುಕೃತ್ಯ ಸರಿಯಲ್ಲ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ ಸೊ ಧರ್ಮದ ಕೆಲಸ ದೇಶದ ಕೆಲಸ ಒಗ್ಗೂಡಿಯುವನ ಕೆಲಸ ಜ್ಞಾನವನ್ನು ಪ್ರಸಾರ ಮಾಡ್ತಾ ಇರುವಂಥ ಇವತ್ತು ಸ್ವಾಮೀಜಿಯವರನ್ನು ನೀವು ಮಾಡ್ತಾ ಇರುವಂಥದ್ದು ಈ ಈ ಈ ಭಾಳ ದೊಡ್ಡ ಅಕ್ಷಮ್ಯ ಅಪರಾಧವನ್ನು ಮಾಡಿದರೆ ಇದನ್ನು ವಾಪಸ್ ತೋಳಬೇಕು ಬಹಿರಂಗ ಕ್ಷಮೆ ಕೇಳಬೇಕು ಮಾನ್ಯ ಮುಖ್ಯಮಂತ್ರಿಗಳು ನೀವೇ ಹೊಣೆಗಾರರು ನೀವೇ ಜವಾಬ್ದಾರರು ಬಸವ ಒಂದು ಯಾವುದೋ